ಬೆಸಿಗೆ ರಜೆ ಮುಗಿಯಿತು, ಶಾಲೆಗಳು ಪ್ರಾರಂಭ ಆಯಿತು. ಆದರೆ ಮಕ್ಕಳನ್ನು ಶಾಲೆಗೆ ಕರೆತರುವುದು ದೊಡ್ಡ ಸವಾಲಿನ ಕೆಲಸವಾಗಿದೆ. ಹಾಗಾಗಿ Soraba ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಮಕ್ಕಳಿಗೆ ಹೂ ಹಾಕಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಗಿದೆ. ಶಿಕ್ಷಕರು ಮತ್ತು ಎಸ್ಡಿಎಂಸಿ ಸದಸ್ಯರು Soraba ಸರ್ಕಾರಿ ಶಾಲೆಯ ಹಿರಿಯ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಹೀಗೆ ವಿನೂತನವಾಗಿ ಸ್ವಾಗತ ಕೋರಿ ಶಾಲೆಗೆ ಬರಮಾಡಿಕೊಂಡಿದ್ದಾರೆ. ಈಗಿನ ದಿನಮಾನಗಳಲ್ಲಿ ಖಾಸಗಿ ಶಾಲೆಗಳಿಗೆ ಪೋಷಕರು ಅತಿ ಹೆಚ್ಚು ಒತ್ತು ಕೊಡ್ತಿದ್ದಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಸೌಲಭ್ಯಗಳು ಖಾಸಗಿ ಶಾಲೆಯಲ್ಲಿ ಸಿಗ್ತಿಲ್ಲ. ಸರ್ಕಾರದಿಂದ ಮಕ್ಕಳಿಗೆ ಪಠ್ಯಪುಸ್ತಕಗಳು, ಸಮವಸ್ತ್ರಗಳು ದೊರೆಯುತ್ತಿದೆ ಮತ್ತು ಅತಿ ಮುಖ್ಯವಾಗಿ ನುರಿತ ಶಿಕ್ಷಕರು ಕೂಡ ಇರ್ತಾರೆ. ಗುಣಮಟ್ಟದ ಶಿಕ್ಷಣವು ಕೂಡ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತದೆ. ಆದ ಕಾರಣ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಪೋಷಕರು ಕಳುಹಿಸಬೇಕು ಅಂತ ಎಸ್ಡಿಎಂಸಿ ಅಧ್ಯಕ್ಷ ತ್ಯಾಗರಾಜ್ ಹುಲ್ತಿಕೊಪ್ಪ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಸದಸ್ಯರು ಉಪಸ್ಥಿತರಿದ್ದರು.
ಇಪ್ಪತ್ನಾಲ್ಕು ಇಪ್ಪತ್ತೈ ಇಪ್ಪತ್ತೈದನೇ ಸಾಲಿನ ಶಾಲೆಯ ಪ್ರಾರಂಭೋತ್ಸವವನ್ನು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಸಮ್ಮುಖದಲ್ಲಿ ಇಂದು ಆಚರಿಸಲಿದ್ದೇವೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಹಾಗೂ ಮತ್ತು ಇಂಗ್ಲೀಷ್ ಮಾಧ್ಯಮ ಕಲಿಕೆ ಇದ್ದು, ದಾಖಲಾತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿಯನ್ನು ಮಾಡಿಕೊಳ್ಬೇಕು. ಸರ್ಕಾರಿ ಶಾಲೆಗೆ ಈಗ ಇವತ್ತಿನ ದಿನದಲ್ಲಿ ಪ್ರೈವೇಟಿಗೆ ಹೆಚ್ಚಿನ ಜನರು ಹೋಗ್ತಿದ್ದು, ಅದರ ಸಲುವಾಗಿ ಸರ್ಕಾರ ಇವತ್ತು ಹೆಚ್ಚಿನ ಅನುದಾನ ಮಕ್ಕಳಿಗೆ ಇವತ್ತು ಎಲ್ಲ ಸೌಲಭ್ಯಗಳನ್ನು, ಊಟ ಇರ್ಬೋದು, ಪಠ್ಯಪುಸ್ತಕಗಳಿರ್ಬೋದು, ಸಮವಸ್ತ್ರ ಇರ್ಬೋದು, ಎಲ್ಲ ರೀತಿಯಲ್ಲಿ ಸಹ ಸರ್ಕಾರ ಒದಗಿಸ್ತದೆ. ಆದರೂ ಸಹ ಪ್ರೈವೇಟಿನ ವ್ಯಾಮೋಹಕ್ಕೆ ಜನ ಇವತ್ತು ಮೊರೆ ಹೋಗ್ತಾ ಇದ್ದಾರೆ. ಸರ್ಕಾರದ ಒಂದು ಸದುಪಯೋಗ ಪಡ್ಕೋಬೇಕು, ಸೌಲಭ್ಯಗಳನ್ನು ಪಡ್ಕೊಳ್ಬೇಕು, ಗೌರ್ಮೆಂಟ್ ಶಾಲೆಯನ್ನು ಉಳಿಸಬೇಕು ಅನ್ನೋದೇ ನಮ್ಮ ಈ ಎಲ್ಲ ಎಸ್ ಡಿ ಎಂ ಸದಸ್ಯರ ಆಸೆ ಹಾಗೂ ಎಲ್ಲ ಇವರು ನಮ್ಮ ಸಿಬ್ಬಂದಿ ವರ್ಗದವರಿಂದ ಕೇಳ್ಕೊಳ್ತಿದ್ದೇನೆ.
Vijay Goli, T V twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.